ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ವಿಜಯವಾಣಿ ಡಿಜಿಟಲ್. ನಾನ್ ರೋಜಾ ಮನು ಪಾಟೀಲ್. ರಾಜ್ಯ, ದೇಶ, ವಿದೇಶ, cinema ಹಾಗೂ ಕ್ರೀಡೆಗೆ ಸಂಬಂಧಪಟ್ಟ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಇವತ್ತಿನ ಟಾಪ್ ಟ್ವೆಂಟಿಯಲ್ಲಿ. ನೇಹಾ ಕೊಲೆ ಲವ್ ಜಿಹಾದ್ ಎಂದ ಅಮಿತ್ ಶಾ, ಕೇವಲ ರಾಜಕೀಯಕ್ಕೋಸ್ಕರ ಈ ರೀತಿ ಹೇಳಿಕೆ ಎಂದು ಸಿದ್ದು ತಿರುಗೇಟು. ಅಮೇಥಿ ಬಿಟ್ಟು ರಾಯ್ಬರೇಲಿಗೆ ಹೋದ ರಾಹುಲ್, ಭಯ ಪಡಬೇಡಿ ಎಂದ ಮೋದಿ. ಪ್ರಜ್ವಲ್ ರೇವಣ್ಣ ಯಾವುದೇ ದೇಶದಲ್ಲಿದ್ರೂ ಹಿಡಿದು ತರ್ತೇನೆ, ಸಿದ್ದರಾಮಯ್ಯ ಹೇಳಿಕೆ. ಲೈಂಗಿಕ ದೌರ್ಜನ್ಯ ಪ್ರಕರಣ ನಿರೀಕ್ಷಣಾ ಜಾಮೀನು ಅರ್ಜಿ ಹಿಂಪಡೆದ ಎಚ್ ಡಿ ರೇವಣ್ಣ. ಅತ್ಯಾಚಾರದ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟ ಸಂತ್ರಸ್ತೆ ಪ್ರಜ್ವಲ್ ವಿರುದ್ಧ ಸಿಐಡಿ ಠಾಣೆಯಲ್ಲಿ ಎಫ್ಐಆರ್. ಸಂವಿಧಾನ ಬದಲಾವಣೆ ಆದರೆ ನನ್ನ ತಲೆ ಕತ್ತರಿಸಿ ರಾಮಲಿಂಗೇಶ್ವರನಿಗೆ ಅರ್ಪಿಸಿ, ಬಿಜೆಪಿ ಶಾಸಕ ಶಿವರಾಜ್ ಪಾಟೀಲ್ ಹೇಳಿಕೆ. ಕೋವಿಶೀಲ್ಡ್ ತೆಗೆದುಕೊಳ್ಳಬೇಡಿ ಎಂದು ಅಪ್ಪುಗೆ ಮನವಿ ಮಾಡಿದ ಅಭಿಮಾನಿ, ಹಳೆಯ ಪೋಸ್ಟ್ ವೈರಲ್. ಗನ್ ಪಾಯಿಂಟ್ನಲ್ಲಿ ಜೆಡಿಎಸ್ ನಾಯಕಿ ಮೇಲೆ ಪ್ರಜ್ವಲ್ರಿಂದ ರೇಪ್, ಎಫ್ಐಆರ್ನಲ್ಲಿದೆ ಇಂಚಿಂಚು ಡೀಟೇಲ್ಸ್. ರೇವಣ್ಣ ಮೇಲಿನ ಮತ್ತೊಂದು ಕೇಸ್, ಎಸ್ಐಟಿಗೆ ವರ್ಗ, ಭವಾನಿಗೂ ನೋಟಿಸ್. ಸರ್ಕಾರಿ ನೌಕರರಿಗೆ ಗುಡ್ news, ಗ್ರಾಚ್ಯುಟಿ ಶಿಕ್ಷಣ ಭತ್ಯೆ ಶೀಘ್ರವೇ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಳ. ಬೆಂಗಳೂರಲ್ಲಿ ಶುರುವಾಯಿತು ಮಳೆಗಾಲ, ಕವಿದ ಕಾರ್ಮೋಡ, ಭಯಂಕರ ವರ್ಷಾಧಾರೆ. ಎಪ್ಪತ್ತಾರು ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ಇಂದೇ ಆನ್ಲೈನ್ ಅರ್ಜಿ ಸಲ್ಲಿಕೆ ಆರಂಭ, ಕೊನೆಯ ದಿನಾಂಕ ಜೂನ್ ಒಂದು. ಅಮಿತ್ ಶಾ ವಿಡಿಯೋ ತಿರುಚಿದ ಪ್ರಕರಣ, ಕಾಂಗ್ರೆಸ್ IT ಸೆಲ್ನಲ್ಲಿ ಐವರು ಸದಸ್ಯರ ಬಂಧನ. ನಿಮಗೆ ಅಕ್ಕಿ ಕೊಡಲು ನಿರಾಕರಿಸಿದ್ದ ಬಿಜೆಪಿಗರು ಮತ್ತೆ ಕೇಳಲು ಬರ್ತಿದ್ದಾರೆ, ಪಾಠ ಕಲಿಸಿ ಸಿದ್ದು ಟಾಂಗ್. ಹದಿನೇಳು ವರ್ಷದ ಯುವತಿ ಎರಡು ಬಾರಿ ಗರ್ಭಿಣಿ, ಹೆತ್ತ ಮಗುವನ್ನ ಮಾರಾಟ, ಪೋಷಕರು ಸೇರಿ ಹದಿನಾರು ಜನರ ವಿರುದ್ಧ ಕೇಸ್. ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಸನ್ರೈಸರ್ಸ್ ಹೈದರಾಬಾದ್ಗೆ ಒಂದು ರನ್ ಜಯ, ರೋಚಕ ಗೆಲುವಿನ ಬಗ್ಗೆ ಪ್ರತಿಕ್ರಿಯಿಸಿದ ಪ್ಯಾಟ್ ಕಮಿನ್ಸ್. ಶಿವಸೇನೆ ನಾಯಕಿ ಪ್ರಯಾಣಿಸಬೇಕಿದ್ದ ಹೆಲಿಕಾಪ್ಟರ್ ಪತನ, ವಿಡಿಯೋ ವೈರಲ್. ರಶ್ಮಿಕಾ ಮಂದಣ್ಣ ತಂಗಿಗೆ ಜನ್ಮದಿನದ ಸಂಭ್ರಮ, ಇನ್ಸ್ಟಾಗ್ರಾಂ ಸ್ಟೋರಿಯಲ್ಲಿ ಕ್ಯೂಟ್ ಫೋಟೋ ಹಂಚಿಕೊಂಡ ನ್ಯಾಷನಲ್ ಕ್ರಶ್. ಗುರುಚರಣ್ ಸಿಂಗ್ ನಾಪತ್ತೆ, ಎರಡು ವಾರ ಕಳೆದರೂ ಸಿಗದ ಸುಳಿವು, ದೆಹಲಿಯ ಪಾಲಂ ಪ್ರದೇಶದಲ್ಲಿ ಫೋನ್ ಪತ್ತೆ. ಆರ್ಸಿಬಿ ಆಟಗಾರರ ಜೊತೆ ಅನುಷ್ಕಾ ಶರ್ಮಾ ಬರ್ತ್ಡೇ ಸೆಲೆಬ್ರೇಷನ್ ಫೋಟೋಗಳು ವೈರಲ್.
ಇದಾಗಿತ್ತು ಇವತ್ತಿನ ಟಾಪ್ ಟ್ವೆಂಟಿ ಅಪ್ಡೇಟ್ಸ್. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ವಿಜಯವಾಣಿ ಡಿಜಿಟಲ್.